Hi friends, welcome back to my YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ಬೆಳಿಗ್ಗೆನೇ ಸ್ಟಾರ್ಟ್ ಮಾಡಿದೆ. ಇದು ಬಂದು ಗುರುವಾರ ದಿನದ ವ್ಲಾಗು. ಸೊ ಮಾರ್ನಿಂಗ್ಗೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಫಸ್ಟು ಮನೆ ಕೆಲಸ ಎಲ್ಲ ಬೆಳಿಗ್ಗೆನೇ ಎದ್ದು ಆಡೆಲ್ಲ ಕಟ್ಟಾಕಿ ಈಚೆ ಎಲ್ಲ ಕಸ ಗುಡಿಸಿ ಎಲ್ಲ ಆಯಿತು. ಸೊ ಇವಾಗ ಕಾಫಿಗೂ ಮಡಗ್ಬಿಟ್ಟು ಸೊ ಪರಂಗಿ ಹಣ್ಣು ಹರಿತಾ ಇದ್ದೆ. ಸೊ ಬೆಳಿಗ್ಗೆನೇ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು ಅಂದ್ಬಿಟ್ಟು ಪಪ್ಪಾಯನ. ಸೊ ಇವಾಗ ಪಾಪುಗೂ ಸ್ವಲ್ಪ ವರ್ಕ್ ಕೊಟ್ಟೆ, ಅವನು ತಿಂತಾ ಇದ್ದಾನೆ. ಸೊ ಇವಾಗ ಅರ್ದು ಎಲ್ಲರಿಗೂ ಕೊಡ್ತಾ ಇದ್ದೀನಿ. ಸೊ ಬೆಳಿಗ್ಗೆನೇ ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹೊಸ್ದಾಗಿ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವತ್ತು ಏನೇನಾಗುತ್ತೆ ಅಂತ ಈ ವಿಡಿಯೋ ನೋಡಿ ಕೊನೆಯವರೆಗೂ ನಿಮಗೆ ಗೊತ್ತಾಗುತ್ತೆ. ಸೊ ನಾನು ಬೆಳಿಗ್ಗೆನೇ ಸ್ಟಾರ್ಟ್ ಮಾಡಿದೆ ವಿಡಿಯೋನ, ವ್ಲಾಗ್ ಮಾಡೋಣ ಅಂದ್ಬಿಟ್ಟು. ಸೊ ಇವಾಗ ಎಲ್ಲರಿಗೂ ಕೊಟ್ಟು ನಾನು ಕೂಡ ತಿಂತಾ ಇದ್ದೀನಿ. ಹಾಗೆ ಇವತ್ತು ಅಂಕೆಗೌಡನ ದೊಡ್ಡಿಗೆ ಸೊ ಜೋಳ ಮುರಿಕೆ ಹೋಗಬೇಕಿತ್ತು. ಸೊ ನಮ್ಮ ಹಸ್ಬೆಂಡು ಚಿಕ್ಕಪ್ಪಾರ್ದು ಇವತ್ತು ಜೋಳ ಮುರಿಬೇಕು. ಸೊ ಇವಾಗ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಹಸ್ಬೆಂಡ್ ಬಿಟ್ಕೊಟ್ಬಿಟ್ಟು ಹಂಗೆ ಪಾಪುನ ತೊಗೊಂಡೋಗಿ ಊರಿಗೆ ಬೆಳ್ಳೂರಿಗೆ ಅಜ್ಜಿ ಹತ್ರ ಬಿಟ್ಬಿಟ್ಟು ಸೊ ಅವರು ಕೆಲ್ಸಕ್ಕೆ ಊಟ ಮಾಡ್ಕೊಂಡು ಅಲ್ಲಿಂದನೇ ಹೊರಡ್ತಾರೆ. ಸೊ ನಾವು ಬೆಳಗ್ಗೆ ಬೆಳಗ್ಗೆ ಒಂದು ಸೆವೆನ್ ಓ ಕ್ಲಾಕ್ ಆಯಿತು ಹೋದೋ ಹಂಗೆ ಗದ್ದೆ ಹತ್ರ ಹೋಗ್ತಾ ಇದ್ದೀವಿ.
ಮಾಡ್ತಾರೆ ಕಣ್ ನಡಿ, ಅದನ್ನೇ ಮಾಡಲ್ರು, ಅದಕ್ಕೆ ಹೇಳ್ತಾರೆ.
ಸೊ ಇವಾಗ ಅವ್ರು ತೊಗೊಂಡೋಗಿ ಪಾಪು ಬಿಟ್ಬಿಟ್ಟು ಅಲ್ಲಿಂದನೇ ಕೆಲ್ಸಕ್ಕೆ ಹೋಗ್ತಾರೆ.
ಮಾಡ್ತಾರೆ ಕಣ್ ಮಂಗ್ಳಿಯರ್.
ಸೊ ಅದಕ್ಕೆ ಪಾಪುನ ತೊಗೊಂಡೋಗಿ ಕುಣಿಸ್ತಾ ಇದ್ದೆ. ಪಾಪು ಹೋಗಲ್ಲ ನಾನು ಅಂತಂತ ಇದೆ. ಸೊ ಏನು ಮಾಡೋಕ್ಕಾಗಲ್ಲ, ಕಳಿಸ್ಲೇಬೇಕು, ಕೆಲಸ ಇದೆ ಅಂದ್ಬಿಟ್ಟು ಅಮ್ಮ ಕಳಿಸ್ತಾ ಇದೆ. ಇವಾಗ ಅವರು ಹೊರಟ ಮೇಲೆ ಸೊ ನಾವು ಕೂಡ ಕೆಲಸನ ಶುರು ಮಾಡ್ಕೊಳ್ಬೇಕು.
ಎಲ್ಲ ಇದಾವ ನೋಡ್ಕೊ.
ಜೋಳ ಎಲ್ಲ ಕೂಡ ಕ್ಲೀನಾಗಿ ಕಡೆಯಿಂದ ಬಂದಿತ್ತು. ಆದರೆ ಸ್ವಲ್ಪ ನೀಟಾಗಿ ವ್ಯವಸಾಯ ಮಾಡಿಲ್ಲ ಇವರು, ಇನ್ನೂ ಜಾಸ್ತಿ ಬರುವಂತೆ.
ಒಟ್ನಲ್ಲಿ ಅಂತ
ಜೋಳಗಳು ಸ್ವಲ್ಪ ಕಮ್ಮಿನೇ ಆಯಿತು. ಸೊ ಹಾಗೆ ಪರ ಇದು ಬಾಳೆಹಣ್ಣುಗಳನ್ನು ಅಲ್ಲೇ ಹಡೆ ಹಾಕಿದ್ರು. ಸೊ ಹಣ್ಣಾಗಲಿ ಅಂತ ಅವನು ಕೂಡ ಒಂದೆರಡು ತಿನ್ಕೊಂಡು ಅದಾದಮೇಲೆ ಜೋಳ ಎಲ್ಲ ಮುರಿದು ಹಾಕಿ ಎಲ್ಲ ಒಂದು ಕಡೆ ಹಾಕ್ತು.
ನಾವು ಈ ತಕ ಬಂದವಳೆ ಸಾರ.
ಅಷ್ಟರಲ್ಲಿ ಊಟ ಕೂಡ ತಗೊಂಡು ಬಂದಿತ್ತು ನಮ್ಮ ಚಿಕ್ಕತ್ತೆ. ಸೊ ಇವಾಗ ಊಟ ಮಾಡಿಕೊಂಡು ಆಮೇಲೆ ಪೇಡ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಊಟ ಮಾಡ್ತಾಯಿದ್ದೀವಿ. ಸೊ ಉಪ್ಸಾರು ಅನ್ನ ಮುದ್ದೆ ಮಾಡ್ಕೊಂಡು ಬಂದಿದ್ದರು. ತುಂಬ ದಿನಗಳಾಗಿತ್ತು ಹೊಲ್ದತ್ರ ಊಟ ಮಾಡಿ. ಸೊ ಹೊಲ್ದತ್ರ ಊಟ ಮಾಡ್ತಾಯಿದ್ರೆ ಒಂಥರ ಖುಷಿ, ಹಾಗೆ ನೆಮ್ಮದಿ ಅಂತಲೇ ಹೇಳ್ಬೋದು. ಒಂಥರ ವಾತಾವರಣ ಚೇಂಜ್ ಆದಾಗೆ ಮೈಂಡು ಫ್ರೆಶ್ ಆದಂಗೆ. ಸೊ ನನಗೆ ಮನೆ ಕೆಲಸ ಮಾಡೋಕ್ಕಿಂತ ಹೊರ್ಗಡೆ ಕೆಲಸ ಈ ಥರ ಕೆಲಸಗಳು ಮಾಡೋಕ್ಕೆ ತುಂಬಾ ಇಷ್ಟ.
ಅಯ್ಯೋ, ಅರ್ಧ ಕೊಡವ.
ಸೊ ಇವಾಗ ಮುದ್ದೆ ಮಾಡ್ತಾ ಹಾಕ್ಕೊಡ್ತಾ ಇದ್ದೆ. ಆದರೂ ಏನೋ ಒಂಥರ ನೆಮ್ಮದಿ ಅಂತಲೇ ಹೇಳ್ಬೋದು.
ರೈಟ್ ಇಲ್ದಾರ ಕಾಯಿ.
ಹೊರಗಡೆ ನನಗಂತೂ ತುಂಬಾ ಇಷ್ಟ ಮನೆ ಹತ್ರ ಮನೆ ಕೆಲಸ ಮಾಡ್ಕೊಂಡಿರೋದ್ಕಿಂತ ಹೊರಗಡೆ ಹೋಗಿ ಏನೋ ಸ್ವಲ್ಪ ಬೇಜಾರು ಕರೆಯುತ್ತೆ, ಮೈಂಡ್ ಫ್ರೆಸ್ಸು ಕೂಡ ಆಗುತ್ತೆ.
ಆಯ್ತಾವ್ ಬಿಡು, ಕುಯ್ಸ್ಬೇಡ, ಕಾಯಿ ರೈಟ್ ಅದೇ. ಏ ಇವಾಗ ಕುಯ್ಸ್ಬೇಡ್ರಿ, ರೈಟ್ ಇನ್ನೇನ್ ಹೆಚ್ಕತದೆ. ಅವಾಗ ಕುಯ್ಸ್ಬಿಟ್ಟು ಕಾಯ ಅಟ್ಟಿ ಕಿತ್ತು ಹಾಕರ್ರಿ.
ಸೊ ಅದಕ್ಕೆ ನಾನು ಜೋಳ ಮುರಿಕೆ ಯಾವಾಗಲೂ ಹೋಯ್ತೀನಿ.
ಎಳ್ನೀರ್ ಇಷ್ಟ ಆಯ್ತು ಅಂದ್ಬಿಟ್ಟು ಕೆಮೆಕೇರಿ
ಏನಾರ ಗದ್ದೆ ಹತ್ರ ಕೆಲಸಗಳಿದ್ರೆ ಖಂಡಿತ ನಾನು ಹೋಗೋಕೆ ಇಷ್ಟಪಡ್ತೀನಿ.
ನಾತಿ ನಿಮ್ ಕೊಡೂರಂತೆ ತಿಂದು
ಸೊ ಇವಾಗ ಪಾಪು ಇರೋದ್ರಿಂದ ಅಷ್ಟು ಹೋಗ್ತಾ ಇರಲಿಲ್ಲ. ಸೊ ಇವಾಗ ಹೊಸಿ ಸ್ಟಾರ್ಟ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು ಜೋಳ ಮುರಿಕೆ. ಇಷ್ಟು ದಿನ ಬಾಣ್ತನ ಅದು ಇದು ಪಾಪು ನೋಡ್ಕೊಳ್ಳೋದು ಅಂದ್ಬಿಟ್ಟು ಎಲ್ಲೂ ಹೋಗ್ತಾನೆ ಇರಲಿಲ್ಲ.
ಪಂತಿಗೆ ಹೋದ್ರೆ ಚಪ್ಪಲಿ ಮೆಟ್ಕೋಕಲ್ಲ.
ಇವಾಗ ಹೋಗಿ ಜೋಳ ಮುರಿದು ಬಿಟ್ಟು ಅದೆಲ್ಲ ಆಯ್ತಲೆ ಊಟನೂ ಕೂಡ ಮಾಡ್ತಾಯಿದ್ದೀವಿ. ಸೊ ಊಟ ಮಾಡಿಕೊಂಡು ಪೀಡ್ ಮಾಡೋಣ ಎಲ್ಲನೂ ಕೂಡ ಅಂತ ಅಂದ್ಬಿಟ್ಟು.
ಓ ಇಲ್ಲ ಕಣ್ ಮಗ, ನಾನೇ ತರನೇ
ದುಡ್ಡು ಮಡಿಕ ಮಾಡ್ಕ.
ಮುಸುಕ ದುಡ್ಡ.
ಸೊ ಇವಾಗ ಊಟ ಎಲ್ಲ ಮಾಡಾಯಿತು, ಪೀಡ್ ಮಾಡ್ತಾಯಿದ್ದೀವಿ.
ನಮ್ಮ ಮನೇಲಿ ಏನ್ನ ಇವಾಗ ಮನೆಗೆ ಹೋಗ್ರಿ, ಬುಕ್ ಪೆಟ್ರೋಲ್ ಇಟ್ಟಾಗ
ಸೊ ನಾನು ಜಾಸ್ತಿ ವೀಡಿಯೋ ಮಾಡ್ಕೊಂಡಿಲ್ಲ, ಯಾಕಂದರೆ ಕೆಲಸ ಮಾಡ್ತಾ ಇರ್ತೀವಲ್ವ, ಮಧ್ಯ ಮಧ್ಯ ಫೋನ್ ಇಟ್ಕೊಳ್ಳೋಕ್ಕಾಗಲ್ಲ, ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಮನೆ ಹತ್ರ ಹೋಗ್ಬೇಕಲ್ಲ, ಊರಿಗೆ ಹೋಗ್ಬೇಕಲ್ಲ ಅಂತ ಅಂದ್ಬಿಟ್ಟು ಬೇಗ ಬೇಗನೆ ಮಾಡ್ತಾ ಇರ್ತೀವಲ್ಲ, ವೀಡಿಯೋ ಮಾಡ್ಕೊಂಡಿರಲಿಲ್ಲ.
ಕಂಗಟ. ಚಿತ್ತಿಮ್ಮ ಇರುದು ಹೆಂಗ ಏನ್ ಮಾಡಮ್ಮ, ಹೆಣ್ಣು ನೋಡ್ ಮದ್ವೆ ಮಾಡು.
ಆಮೇಲೆ ಮತ್ತೆ ಗ್ಯಾಪ್ನ ಆಯಿತು, ಓ ಇರೋ ಫಸ್ಟ್ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ಕೂಡ ಬಿಡಿಸ್ತಾ ಇದ್ದು ಜೋಳನ ನಾನು ಕುಯ್ಕೊಡ್ತಾ ಇದ್ದೆ. ಸೊ ಅವರೆಲ್ಲ ಪೇಡ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಇವಾಗ ಅದಾದಮೇಲೆ ಚಿಕ್ಕತಿಮ್ಮ ಫೋನ್ ಮಾಡಿದ್ದು, ಬೆಳ್ಳೂರಿಂದ ಬರ್ತಿದ್ದ ಅವನು ಪೀಡ್ ಮಾಡಿರೋದು ಸಿಪ್ಪೆಗಳನ್ನು ತಗೊಂಡೋಗೋಕ್ಕೆ ಅಂದ್ಬಿಟ್ಟು ದನಿಗೆ.
ಏ ಬ್ಲಾಕ್ ಮಾಡ್ತಾವ ನಾನು.
ಹಾಗೆ ಬರುವಾಗ ಟೀ ತಗೊಂಡು ಬೋಂಡ ತಗೋಬಾ ಅಂತಂದಿದ್ರು. ಸೊ ಅವರು ಕೂಡ ಟೀ ತಂದಿದ್ರು, ಅದನ್ನೆಲ್ಲರಿಗೂ ಬಿಟ್ಕೊಳ್ತಾ ಇದ್ದಾರೆ. ನಮ್ಮ ಸಂಕ್ರಪ್ಪ ಏನಾರ ಮಾತಾಡ್ತಾ ಜೋಕ್ಸ್ ಮಾಡ್ತಾ ಇರುತ್ತೆ, ಬೇಜಾರು ಮಾತ್ರ ಆಗಲ್ಲ. ಸೊ ಇವಾಗ ಬೋಂಡ ತಿನ್ಕೊಂಡು ಟೀನೂ ಕೂಡ ಕುಡ್ಕೊಂಡು ಪೀಡ್ ಮಾಡ್ತಾಯಿದ್ದು ಹಾಗೆ ಕೂಡ. ಸೊ ನನಗಂತೂ ಟೀ ಸುಡ್ತಾಯಿತ್ತು ಅಂದ್ಬಿಟ್ಟು ಹೆದರಿಕೆ ಆಯ್ತಾಯಿತ್ತು ಸುಟ್ಬಿಡುತ್ತೆ ಅಂತ ಕುಡಿಯೋಕ್ಕೆ. ಸೊ ಎಲ್ಲರಿಗೂ ಬುಟ್ಟಿ ಬುಟ್ಟಿ ಕೊಡ್ತಾಯಿದ್ದೆ ಟೀನ. ಸೊ ಅದಾದಮೇಲೆ ಇವಾಗ ಪೀಡೆಲ್ಲ ಎಲ್ಲ ಮಾಡಾದಮೇಲೆ ಎಲ್ಲನೂ ಕೂಡ ತುಂಬಿಕೊಂಡು ಹೊರಡ್ತಾ ಇದ್ದೀವಿ. ಸೊ ನಾವೊಂದು ಮೂಟೆ ತುಂಬಿಕೊಂಡು ಚಿತ್ತಿಮರ್ ತಗೊಂಡೋಗೋಕ್ಕೆ ನಾವು ಇವಾಗ ಊರ ಕಡೆ ಹೊರಟು.
ಏ ನಡಿ ಇವಾಗ ಆಗುತ್ತಿಲ್ಲ. ಕಂಡ್ಬಿಡ್ತಾನೆ ಅಳ್ಳ
ಸೊ ಇದು ಬಂದು ನೀವು ನೋಡಿದ್ರೆ ಹೋದ ಸಲ ನೀವು ವೀಡಿಯೋಗಳು ನೋಡಿದರೆ ಗೊತ್ತಿರುತ್ತೆ, ನಾವು ಹೋದ ಸಲ ಬಂದಾಗ ಬಾಳೆ ಚಿಕ್ಕಕ್ಕಿತ್ತು.
ಅಲ್ಗೊಂತ ತಕೊಂಡ್
ಸೊ ಇವಾಗ ಬೆಳೆದಿದೆ ಅದು. ಸೊ ಅಲ್ಲಿಂದ ಬಂದು ಬ್ಯಾಂಕಲ್ಲಿ ಕೆಲಸ ಇತ್ತು. ಸೊ ಅಲ್ಲೂ ಮುಗಿಸ್ಕೊಂಡು ಅದಾದಮೇಲೆ ಮನೆ ಹತ್ರ ಬಂದು ಎಮ್ಮೆ ನೋಡ್ಕೊಂಡು ಬರೋಣ, ಎಮ್ಮೆ ಇಯ್ಯೋ ಟೈಮ್ ಇದೆ ಅಂತ ಅಂದ್ಬಿಟ್ಟು. ಸೊ ಅಲ್ಲಿಂದ ಗದ್ದೆ ಹತ್ರ ಬಂದು ಸೊ ಅಲ್ಲಿ ಎಮ್ಮೆ ಇದೆ ನೋಡ್ಬೋದು. ಸೊ ಇವಾಗ ಅಮ್ಮ ಎಮ್ಮೆ ಮೈ ತೊಳೆದು ಬಿಡೋಣ, ತುಂಬ ದಿನ ಆಯಿತು ಮೈ ತೊಳೆದು ಅಂತ ಅಂದ್ಬಿಟ್ಟು ಎಮ್ಮೆ ಹಿಡ್ಕೊಂಡು ಬರೋಕ್ಕೆ ಹೋಗ್ತಾ ಇದೆ. ಸೊ ಎಮ್ಮೆನ ಮೈ ತೊಳೆಯೋಣ ಅಂತ ಟೈಮೇ ಆಗ್ತಾ ಇರಲಿಲ್ಲ. ಸೊ ಇವತ್ತಿನ ಟೈಮ್ ಇತ್ತು, ನಾನು ನೆನ್ನೆನೇ ಎಲ್ಲನೂ ಉರ್ಸಿದ್ದೆ. ಇವತ್ತು ಹುಣ್ಣಿಮೆ ಆಗಿತ್ತು, ಗುರುವಾರ. ಸೊ ಆಯಿತು ಅಂತ ಅಂದ್ಬಿಟ್ಟು ಫಸ್ಟ್ ತೊಳೆದ್ಬಿಟ್ಟು ಹೊಂಟೋಗೋಣ, ನೆನ್ನೆನೇ ಪೀಡ್ ಮಾಡೋಕೆ ಹೋಗಬೇಕು, ಜೋಳ ಮುರಿಕೆ ಹೋಗಬೇಕು ಅಂದ್ಬಿಟ್ಟು ಎಲ್ಲ ಕೆಲಸನೂ ಮಾಡಿದ್ದೆ, ಒರೆಸಿ ಗುಡಿಸಿ ಎಲ್ಲ. ಸೊ ಇವಾಗ ಎಮ್ಮೆ ತೊಳೆದ್ಬಿಟ್ಟು ಹೋಗಿ ಸ್ನಾನ ಮಾಡಬೇಕು ಅಮ್ಮ. ಸೊ ಅದಕ್ಕೆ ಹಿಡ್ಕೊಬರೋಗಿ ಎಮ್ಮೆ ತೊಳೆದ್ಬಿಡ್ತೀನಿ ಅಂತಂದು. ಸೊ ಅವರು ಕೂಡ ಹಿಡ್ಕೊಂಡು ಬಂದಮೇಲೆ ಮ ಎಮ್ಮೆ ಎಲ್ಲನೂ ಕ್ಲೀನಾಗಿ ತೊಳೆದ್ಬಿಟ್ಟು
ಇನ್ನ ಬಿರ್ನೆ ಹೋಗಿದ್ರೆ ಎರಡ್ ಗಂಟೆ ಹೊತ್ತು ಬರ್ಬೋದಿತ್ತು.
ಇದನ್ನು ಹಾಕಿಯಾ?
ಹ್ಮ್ ಸುಮ್ನೆ ಹಿಡ್ಕೊ, ಹ್ಞೂ ಹಂಗೆ ಹಿಡ್ಕೊ ನೀಟಾಗಿ.
ಹ್ಞೂ
ಎಮ್ಮೆ ನಾನು ಇಬ್ರು ಕಾಣಂಗೆ ಹಿಡ್ಕೋಬೇಕು.
ಹಾಂ, ಇದೊಂದು ಹೋಯ್ತದಲ್ಲ ಪಾಳು.
ಪಾಳು ಸುಮ್ ಕುತ್ಕೋಬೇಕು
ಹಾಂ, ಅದು ಹುಚ್ಚು ಅಳಿಸತ್ ಉಂಟದೆ
ನೋಡಿ. ಇಂಥವ್ರು ಇವಾಗ ಬುಳ ಬುಳು
ನೀನು. ಹ್ಞೂ, ಹಿಡ್ಕಪ್ಪ ಹಿಡ್ಕಪ್ಪ. ಹಾಂ,
ಬಿಗ್ಯಾಗ ಹಿಡ್ಕೋಬೇಕು ಮಂಗ್ನೆ, ಎದ್ದು ಬಿಡ್ತದೆ.
ಈ ಈ ಊರವ್ರಿಗೆ ಇರೋರ್ಗೆ ಎಲ್ಕೊ ಹೋಯ್ತದಲ್ಲ.
ಹೆಂಗೆ ಎದ್ದು ಬಿಡ್ತೀನಿ ಹೇಳು. ಹೋಲಿ ಬಿಡು, ಹೋದ್ರೇನು ಎಮ್ಮೆ ತೊಳಿತಾವಳೆ ಅಂತ್ರೇನು ಅವಮಾನವೇ. ಮೂರ್ ಲೀಟ್ರ್ ಹಾಲು ಕರೆದ್ರೆ ಸರಿ.
ಎರಡು ಕೆ ಜಿ ತಕೋಗಿ.
ಅವ್ವ ಅದು ಮೂರ್ ಲೀಟ್ರ್ ಕರಿತೈತಿದ್ರ ಅವ್ವ.
ಹ್ಞೂ, ಮೂರು ಲೀಟ್ರ್ ಟಿಫನ್ ಅದು ಹಸಿಟ್ಟು ತುಂಬ ಮಾಡ್ಕ್ಯಾರ ಟಿಫನು, ಅದ್ರ ತುಂಬ ಆಯ್ತಿತ್ತು ಮೂರು ಲೀಟ್ರ್ ಹಾಲು.
ಹ್ಮ್ ನೋಡ್ಮೆ ಎಷ್ಟು ಕರ್ತದ.
ಇದು ಕನ್ಗಟ್ಸ್ ಮೂರು ಲೀಟ್ರ್ ಕರೀದಿಲ್ಲ.
ಎರಡ್ ಲೀಟ್ರ್ ಕೊಡಂತೆ ಕೊಡು.
ಹ್ಞೂ, ಎರಡು ಲೀಟ್ರ್ ಮೇ
ಇವಾಗ ಅದೇ ಇವಾಗ ಸಿದಮರ್ ತಗೋಗಿರೋದೇ ಎರಡ್ ಲೀಟ್ರು ಅಂತಾಳೆ.
ಸರಿಯಾಗಿ ಮೇಯ್ಸ್ನಿಲ್ವಲ್ಲ ನಾವು ನೋಡ್ಬೇಕು.
ಇದು
ಅಯ್ಯೋ, ಅಚ್ಚುಕಟ್ಟಾಗಿ ಈಲಿ ನಮ್ಗೆ ಕಮ್ಮಿಯಾಗ ಕರೀಲಿ, ಆಮೇಲೆ ಮೇಯ್ಸಿ ಇದು ಮಾಡಮ್ಮ. ನೋಡು, ಅಲ್ಲಿ ತೂತ ಏನಾರು ಕೈ ಹಾಕ್ಬೇಡ, ವಾಸಿ ಆಗಿದ್ದದೆ ಅಲ್ಲ.
ಇಲ್ಲ ವಾಸಿ ಆಗತ್ತೆ.
ಅಲ್ಗೊಂಚೂರು ಇದು ಹೊಡಿಬೇಕು.
ಇನ್ನೊಂದ್ಸು ಸ್ಪ್ರೇ ಹೊಡಿಬೇಕು ಅಪ್ಪ. ಸಾಕ್ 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 ಅಂತ ಎರಿಕೊಬಿಟ್ನಲ್ಲ ಅವಾಗ್ಲೇ. ಇನ್ನು ಹಸಿ ದಿನ ಹೊಡೆದಿದ್ದದು ಅವಾಗ್ಲೇ ಫುಲ್ ಮಾಯ್ಕೋದು. ಅದು ಏನಾಗೋಯ್ತದೆ ಅವ್ವ ಅಂದ್ರೆ ರಸ್ಕಾಡ್ದೇ ಇರೋ ಜಾಗ ಆದ್ರೆ.
ಅದು ಒಂದು ಇದು ಇದಾಗಿರುದ ಅಲ್ಲಿ ತುಂಬ ಸೊಪ್ಪು ಕಿತ್ಕೊಂಡು ಅದ ಇದಾಗದಲ್ಲ, ಅದು ಉಜ್ಜು ಕೆಳಗೆ. ಸುಮ್ಮನೆ ಹತ್ತಿಸ್ಬಿಡ್ತಾನೆ ಇವನು. ಓ ಏಯ್ ಏಯ್ ಮ್ಯಾಕ್ ಹತ್ತಿಸ್ಬಿಡ್ತಾನೆ ಪಾಪ ಬೇರೆ ಅದು.
ಸೊ ಇವಾಗ ಎಮ್ಮೆ ಎಲ್ಲ ತೊಳೆದಾಯಿತು, ಅದೆಲ್ಲ ತಗೊಂಡೋಗಿ
ಅಯ್ಯೋ, ಎಳ್ಕೊ ಕೆಳಗೆ ತಲೆ ನಿನ್ನೆ ಬೇರೆ ನಾನು ಎತ್ಕನೆ
ಆಫ್ ಮಾಡ್ಬಿಡು, ಆಫ್ ಮಾಡ್ಬಿಡು.
ಕಟ್ಟಾಕಬೇಕು. ಕಟ್ಟಾಕ್ಬಿಟ್ಟು ಹುಲ್ಲಾಕಿ ಅಲ್ಲಿಂದ ಸ್ವಲ್ಪ ಗಿಡಗಳು
ಎತ್ಕೊಂಡು ಕೊಡಿಲ್ಲ, ಆಫ್ ಮಾಡ್ತೀನಿ ಸಾಕು.
ನೀ ಎತ್ತಾಗ ಹೇಳು, ಮಾಡ್ತೀನಿ ನಾನು.
ನೆಟ್ಟಿದ್ವಲ್ಲ, ಟೊಮೊಟೊ ಸಸಿ ಎಲ್ಲನೂ,
ಏನು ಮಾಡಬೇಕು?
ಅಮ್ಕು ಸೈಡ್ ಬಟನ್
ಇದಾ
ಅಲ್ಲಿಗೆ ಹೋಗಿ ನೀರು ಹಾಕ್ಬಿಟ್ಟು ಬರ್ಬೇಕು.
ಅಮ್ಕು, ಸೈಡ್ ಬಟನ್ ಅಮ್ಕದ ಬಾ.
ಅಮ್ಮ ಸಾಮಂತಿಗೆ ಸಸಿನೂ ಕೂಡ ತಗೊಂಡೋಗಿ ನೆಟ್ಟಿದೆ.
ಇಲ್ಲಿ ಮರಿ ಹುಟ್ಟಿದ ನೋಡ್, ಉದ್ರಿದ ನೋಡ್ಬೇಕು.
ಸೊ ಅಲ್ಲಿಗೆ ಹೋಗ್ಬಿಟ್ಟು ನೀರು ಹಾಕ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೋದೆ.
ಇದ್ಯಾವ್ದೋ ಒಣ್ಗೋಗತ್ತೆ ಕಣಮಿಯವ ಸಸಿ ನೀರು ಇಲ್ಲಿಲ್ವೇನೋ ಅವರು.
ಸಾಲಿಂದ ಬಕೆಟ್ ತಗೊಂಡು ನೀರು ತಗೊಂಡು ಹೋಗಬೇಕು. ಅಲ್ಲಿ ನಮ್ಮ ಚಿಕ್ಕತ್ತೆ, ಇನ್ನು ನಮ್ಮ ಪಕ್ಕದ ಮನೆ ಚಿಕ್ಕತ್ತೆ ಇತ್ತಲ್ಲ, ಸೊ ಅಲ್ಲೋಗಿ ಬಕೆಟ್ ಎತ್ಕೊಂಡು ಬರೋಣ ಅಂತ ಹೋದೆ. ಅಲ್ಲಿಂದ ನಮ್ಮೊಂದು ಸಂಪ್ ಟ್ಯಾಂಕ್ ಇತ್ತು, ಸಂಪ್ ಟ್ಯಾಂಕಲ್ಲಿ ನೀರು ತುಂಬಿಕೊಂಡು ಗಿಡಗಳಿಗೆ ಹಾಕ್ಬಿಡೋಣ ಅಂತ ಹೊರಟೆ.
ನೋಡ್ಕೋ.
ತಿಕ್ಕ ಕಾಣ್ತಾ ಅದ ಅಷ್ಟೇ ನಿಂದು. ಅತ್ತಿನ ತುರಿಕವು ಯಾವ ಕ್ರಾಸಾಗ. ಹ್ಞೂ, ಹಂಗೆ ಉಯ್ಯಂಗೆ. ಹ್ಞೂ, ಉಯ್ ಉಯ್ಕೊ
ಇಲ್ಗೆ ಎರಡು ಏನಾರ
ತಂದೆಡಮ
ಸಾಕದವೆ ನೀರು.
ಸಾಕಾಗ ಕುಯ್ ಸಾಕು. ಆ ಕೊನೆ ಕುಯ್.
ಸಾಮಂತಿಗೆ ಸಸಿ ಎಲ್ಲ ನೆಟ್ಟಿದ್ವಲ್ಲ, ಅದಕ್ಕೂ ಎಲ್ಲ ನೀರು ಉಯ್ತಾ ಇದೆ.
ಬುಕ್ ಮಾಡ್ಬುಕ್ ಮಾಡವನೆ.
ದಿನ ಬಂದು ಹಾಕ್ತಾ ಇರಬೇಕು, ಇಲ್ಲಾಂದರೆ ಒಣಗೋಗುತ್ತೆ ಅಂದ್ಬಿಟ್ಟು ನೀರು ಹಾಕ್ಬಿಟ್ಟು. ಸೊ ಇವಾಗ ಸ್ವಲ್ಪ ಸೌದೆಗಳು ಎತ್ಕೊಳ್ಳೋಣ ನೀರು ಉರಿ ಹಾಕೋಕ್ಕೆ ಅಂದ್ಬಿಟ್ಟು ಅಲ್ಲಿ ಸೌದೆಗಳು, ಕೂಳೆ ಸೌದೆಗಳಿದ್ದು, ಸೊ ಅವನ್ನ ಎತ್ಕೊಳ್ತಾ ಇದ್ದು. ಅವನ್ನ ಎತ್ಕೊಂಡು ಮನೆ ಕಡೆ ಹೊರಟು ಅಲ್ಲಿಂದ ಬಂದು ಸ್ನಾನ ಮಾಡಿ ಎಲ್ಲ ಆಯಿತು.
ಆ ಬರೀ ಆ
ಅದಾದಮೇಲೆ ಎಲ್ಲ ಪಾಪುನ ಆಟಾಡಿಸ್ತಾ ಕೂತಿದ್ದೆ. ಸೊ ಈ ವಿಡಿಯೋ ಹೀಗಿತ್ತು.
ಆ ಆ ಹೇಳು ಹೇಳು ಮುಂದು.
ಎಲ್ಲರಿಗೂ ಈ ಇಷ್ಟ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಈ ವಿಡಿಯೋ ಹೇಗೆ ಬಂತು ಅಂತ ಅಂತ.
ಆ ಏಳ್ಕ ಬರಿಬೇಕು. ಈ ಈ ಹೇಳು. ಈ ಊ.